music music ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? music ಕೇಳುವಂಥ ಒಂದು ಜಾಗಕ್ಕೆ ಬಂದಿದ್ವಿ. pondicherry ಹತ್ರ ಇರುವ auroville ಮ್ಯಾಟ್ರಿ ಮಂದಿರ್ ಪಕ್ಕದಲ್ಲಿ ಸ್ವರಂ ಸೌಂಡ್ ಗಾರ್ಡನ್ ಅಂತ ಜಾಗಕ್ಕೆ ಬಂದಿದ್ದೀವಿ. Welcome back to my channel. ನನಗಂತೂ ಈ ಜಾಗ ತುಂಬ ಇಷ್ಟ ಆಯಿತು. ಇಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಕೂಡ ಚೆನ್ನಾಗಿದೆ. ಸುಮಾರು ಒಂದು ಹತ್ತು ಹದಿನೈದು ಕಾರ್ ಕೂಡ ನಿಲ್ಲಿಸ್ಬೋದು, ಅಷ್ಟು ಜಾಗ ಇದೆ.
અરે તો આગળ આવતો ફ્રન્ટ કેમેરા માટે.
ಇಲ್ಲಿ ಎಂಟ್ರಿ ಫೀಸ್ ಇದೆ, ಒಬ್ರಿಗೆ ನೂರೈವತ್ತು. ಒಳಗಡೆ ಯಾವುದೇ ಥರ ಇನ್ಸ್ಟ್ರೂಮೆಂಟ್ ಇದೆ ಅಂತ ನೋಡೋಣ ಬನ್ನಿ. ಆದರೆ ಈ ಸೌಂಡ್ ಗಾರ್ಡನ್ ಒಳಗಡೆ ಹೋಗೋ ಮುಂಚೆ ನೀವು ಟೈಮಿಂಗ್ಸ್ನ ಸ್ವಲ್ಪ ನೋಡ್ಕೊಬೇಕಾಗುತ್ತೆ. ಯಾಕಂದರೆ ಇವರು ಮಾರ್ನಿಂಗ್ ಟೈಮ್ ಓಪನ್ ಆಗಿರೋದಿಲ್ಲ. ಮಂಡೇ ಟು ಸ್ಯಾಟರ್ಡೇವರೆಗೂ ಟೂ ತರ್ಟಿಯಿಂದ ಫೋರ್ ತರ್ಟಿವರೆಗೂ ಓಪನ್ ಇರುತ್ತೆ ಅಷ್ಟೇ. ಸಂಡೇ ಮಾತ್ರ ಮಾರ್ನಿಂಗ್ ಟೆನ್ ತರ್ಟಿಯಿಂದ ಟ್ವೆಲ್ ತರ್ಟಿವರೆಗೂ ಇರುತ್ತೆ.
ಟ್ವೆಲ್ ಫಾರ್ಟಿಗಾ?
ತುಂಬ ವಿಶಾಲವಾಗಿರೋ ಜಾಗ, ತುಂಬ ನೆಮ್ಮದಿಯಾಗಿರೋ ಜಾಗ ಅಂತಲೇ ಹೇಳ್ಬೋದು. ನಿಮಗೇನು ಸ್ಟ್ರೆಸ್ ಆದರೆ ಸ್ವಲ್ಪ ಹೊತ್ತಾದರೂ ಈ ಜಾಗದಲ್ಲಿ ಬಂದು ಸ್ಪೆಂಡ್ ಮಾಡಿದ್ರೆ ತುಂಬ ರಿಲೀಫ್ ಆಗುತ್ತೆ, ಅದಂತೂ ನಿಜ.
ಇಲ್ಲಿ ಒಂದೊಂದು ಇನ್ಸ್ಟ್ರೂಮೆಂಟು ಒಂದೊಂದು ಸೌಂಡ್ ಬರುತ್ತೆ. ಇವರು ಅದನ್ನು ಹೇಗೆ ನುಡಿಸ್ಬೇಕು ಅಂತ ಹೇಳ್ಕೊಡ್ತಾರೆ. ದಯವಿಟ್ಟು ವಿಡಿಯೋ ಯಾರು ಸ್ಕಿಪ್ ಮಾಡದೆ ನೋಡಿ.
So it's a normal outdoor xylophone. So make sure play on the center, not on the edges.
ನೋಡಿ, ಈ ಇನ್ಸ್ಟ್ರೂಮೆಂಟು ಕಾರ್ನರ್ ಅಲ್ಲದೆ ಮಧ್ಯದಲ್ಲಿ ಮಾತ್ರ ಹೊಡೆದ್ರೆ ಈ ಥರ ಸೌಂಡ್ ಬರುತ್ತೆ. ಕೇಳೋಕ್ಕೆ ಎಷ್ಟು ಇಂಪಾಗಿದೆ ಅಲ್ವಾ?
So using this two mallet, whatever rhythm you need, you can play.
ನೋಡಿ, ಈ ಇನ್ಸ್ಟ್ರೂಮೆಂಟು ಕಾರ್ನರ್ ಅಲ್ಲದೆ ಮಧ್ಯದಲ್ಲಿ ಮಾತ್ರ ಹೊಡೆದ್ರೆ ಈ ಥರ ಸೌಂಡ್ ಬರುತ್ತೆ.
So next.
ಕೇಳೋಕ್ಕೆ ಎಷ್ಟು ಇಂಪಾಗಿದೆ ಅಲ್ವಾ? ಹಾಗೆ ಒಂದೊಂದಾಗಿ ತೋರಿಸ್ತಾರೆ, ನೋಡಿ ಕೇಳ್ಕೊಂಡು ಹೋಗೋಣ ಬನ್ನಿ.
So few people can get inside.
ಈ music ನ ಸುತ್ತ ಇರೋ ಆ ಕಂಬಕ್ಕೆ ಒಂದೊಂದಾಗಿ ಸೌಂಡ್ ಮಾಡ್ಕೊಂಡು ಹೋಗಬೇಕಾದ್ರೆ ಮಧ್ಯದಲ್ಲಿ ಮಾತ್ರ ಒಂಥರ ನಿಮಗೆ ಡಿಫ್ರೆಂಟಾಗಿ ಕೇಳಿಸುತ್ತೆ.
Those are tubular bells. While we hit this, it predicts vibration, not a sound.
ನೀವೇನ ಅಲ್ಲಿಗೆ ಹೋದರೆ ಈ ಥರ Experiment ಮಾಡಿ, ನಿಮಗೂ ಇಷ್ಟ ಆಗುತ್ತೆ.
So close your eyes and hear the vibration.
Can literally vibrate for a reason.
ಇದನ್ನು ಒಂದ್ಸರಿ ತಿರ್ಗೋದಕ್ಕೆ ಬಿಟ್ಬಿಟ್ಟು ನೀವು ಅದ್ರ ಮೇಲೆ ಮಧ್ಯದಲ್ಲಿ ಹೊಡ್ಕೊಂಡು ಹೋದರೆ ಒಂದೊಂದು ಒಂದೊಂದು ಥರ ಸೌಂಡ್ ಮಾಡುತ್ತೆ ಕೇಳಿ.
So it's a spinner. So which you have to spin it and tap one by one. So another place a mallet on the top. So while playing this, contact with the rubber, not the metal. Same instrument, you want to play it gently and slowly one by one.
ಇದೊಂಥರ ತಂಬೂರಿ ಅಥವಾ ವೀಣೆ ಥರ ಟೈಪು. ಈ ಒಂದೊಂದು ಎಳೆಲೂ ಒಂದೊಂದು ಥರ ಸೌಂಡ್ ಬರುತ್ತೆ. ಬಟ್ ಜೋರಾಗಿ ಎಳಿಬಾರ್ದು, ಜೋರಾಗಿ ಎಳೆದ್ರೆ ತುಂಬ ಕರ್ಕಶವಾಗಿರೋ ಧ್ವನಿ ಬರುತ್ತೆ.
So if you want to listen to music, you can play in these two points. So if you try to play it hard, the sound will be like this. So it's not pleasant for a moment. So it's a spiral storm down. You should not pull down it. Make a twist.
ಇದೊಂಥರ ದೇವಸ್ಥಾನದಲ್ಲಿ ಗಂಟೆ ಬಾರಿಸೋ ಥರ ದೊಡ್ಡದಾಗಿದೆ.
So it gives lightning sound.
ಅಂಡೆ ಒಳಗಡೆ ಒಂದು ಮಧ್ಯದಲ್ಲಿ ಒಂದು ಸಣ್ಣ ತಂತಿ ಥರ ಇದೆ. ಇದು ಆ್ಯಕ್ಚುಲಿ ಹೇಗೆ ಆಪ್ರೇಟ್ ಮಾಡಬೇಕು ಅಂತಂದರೆ, ಆ ಮಧ್ಯದಲ್ಲಿರೋ ಕಂಬಿನ ಫುಲ್ಲು ಟೈಟಾಗಿ ಸುತ್ತಬಿಟ್ಟು ಬಿಟ್ಟರೆ ಅದರ ಓಡಿರೋ ಸೌಂಡ್ ಬರುತ್ತೆ ನಿಮಗೆ.
So just come closer.
ಅದು ಹೇಗೆ ಬರುತ್ತೆ ಅಂತ ಕೇಳಿ. ನೆಕ್ಸ್ಟು ನೋಡೋಕೆ ಹೋದರೆ ಇದೊಂಥರ ಸಮುದ್ರದ ಮುಂದ್ಗಡೆ ಕೂತ್ಕೊಂಡ್ರೆ ನಿಮ್ಗೆ ಹೇಗೆ ಅಲೆ ಸೌಂಡ್ ಕೇಳಿಸುತ್ತೋ ಸೇಮ್ ಅದೇ ಥರ ಕೇಳಿಸುತ್ತೆ, ಕೇಳಿ.
So
ನಾವು ಇವಾಗ ನೋಡ್ತಾ ಇರೋದು ಬಿದಿರು ಬೊಂಬಿಂದ ಮಾಡಿರುವಂಥದ್ದು. ಇದ್ರ ಜೊತೆಗೆ ಸಮುದ್ರದಲ್ಲಿ ನಿಮಗೆ ಸಿಗೋ ಕಪ್ಪೆ ಚಿಪ್ಪನ್ನೆಲ್ಲ ಜೋಡಿಸಿ ಒಂದು ಹಾರ ಥರ ಮಾಡಿದ್ದಾರೆ. ಈ ಗಾಳಿಗೆ ಈ ಕಪ್ಪೆ ಚಿಪ್ಪಿನ ಹಾರನೂ ಹಾಗೆ ಇದ್ರ ಬಿದಿರು ಬೊಂಬು ಕೂಡ ಎರಡನ್ನೂ ತಗಲಿದ್ರೆ ಒಂಥರ ಡಿಫ್ರೆಂಟಾಗಿ ಸೌಂಡ್ ಬರುತ್ತೆ. ಆ ಸೌಂಡ್ ಹೇಗಿರುತ್ತೆ ಅಂತ ಕೇಳಿ. ನಾವು ಇವಾಗ ನೋಡ್ತಾ ಇರೋದು ಒಂದು ಗ್ರಾನೈಟ್ ಕಲ್ಲಿಂದ ಮಾಡಿರುವಂಥದ್ದು. ಇಲ್ಲಿ ಹೋಲ್ಗಳು ಕಾಣಿಸ್ತಾ ಇದೆಯಲ್ಲ, ಆ ಹೋಲ್ ಮೇಲೆ ಅದನ್ನು ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡಿದ್ರೆ ಒಂಥರ ಡಿಫ್ರೆಂಟ್ ಸೌಂಡ್ ಬರುತ್ತೆ. ಆ ಸೌಂಡ್ ಹೇಗಿರುತ್ತೆ ಅಂತ ಕೇಳಿ. ಇದು ಕೂಡ ಆಲ್ಮೋಸ್ಟು ನಾವು ಹೇಗೆ ಗ್ರಾನೈಟ್ ಕಲ್ದು ಆಪ್ರೇಟ್ ಮಾಡೋದಲ್ಲ, ಸೇಮ್ ಇದು ಕೂಡ ಹಾಗೆ ಆಪ್ರೇಟ್ ಮಾಡಬೇಕು. ಬಟ್ ಇದನ್ನು ಪಿ ವಿ ಸಿ ಪೈಪಿಂದ ಮಾಡಿರ್ತಾರೆ. ಇದು ಸೌಂಡ್ ಡಿಫ್ರೆಂಟ್ ಆಗಿರುತ್ತೆ, ಕೇಳಿ. ಇದೊಂಥರ ಸೌಂಡ್ ಬ್ಯಾಲೆನ್ಸು. ಇದ್ರೊಳಗಡೆ ಒಂದು ಬಾಲ್ ಇದೆ ನೋಡಿ, ಹಾಗೆ ಇದ್ರೊಳಗಡೆ ಬಾಕ್ಸ್ ಥರ ಇದೆ ಅಲ್ವಾ. ನಮ್ಮ ಬಾಡಿನ ಬ್ಯಾಲೆನ್ಸ್ ಮಾಡಿಕೊಂಡು ಇದ್ರೊಳಗಡೆ ಗೇಮ್ ಥರ ಆಡ್ಕೊಂಡಿರ್ಬೋದು. ಬಟ್ ನೀವು ಲೆಫ್ಟಿಂದ ರೈಟ್ಗೆ ಅಥವಾ ರೈಟಿಂದ ಲೆಫ್ಟಿಗೆ ನೀವು ಮೂವ್ ಮಾಡಬೇಕಾದಾಗ ಒಂದು ಸೌಂಡ್ ಬರುತ್ತಲ್ವ, ಇದು ಆಲ್ಮೋಸ್ಟ್ ಒಂಥರ ಸಮುದ್ರದಲ್ಲೇ ಥರ ಸೌಂಡ್ ಬರುತ್ತೆ.
so at up to three hundred gears we can play on the track.
ಹಾಗೆ ಇದು ಸುಮಾರು ಮುನ್ನೂರು ಕೆ ಜಿಯಷ್ಟು ಭಾರ ತಡೆಯುತ್ತೆ.
So now we got idea how to play this. Shall we move?
ಇದು ಕೂಡ ಒಂದು ಗ್ರಾನೈಟ್ ಕಲ್ಲಿಂದ ಮಾಡಿರುವಂಥದ್ದು. ಇದನ್ನು ನಾವು ಮಧ್ಯದಲ್ಲಿ ಮಾತ್ರನೇ ಆ ಕಲ್ಲಿಂದ ಹೊಡೆದ್ರೆ ಸೌಂಡ್ ಬರುತ್ತೆ. ಆ ಸೌಂಡ್ ಹೇಗಿರುತ್ತೆ ಅಂತ ಕೇಳಿ. ನೀವೇನಿವಾಗ ಇದನ್ನು ನೋಡ್ತಾ ಇದ್ದಲ್ಲ, ಇದೆಲ್ಲ ಕಬ್ಬಿಣದ ಸರಳುಗಳು. ಇದನ್ನು ಬ್ರಿಲಿಯಂ ಕಾಪರ್ ಅಂತ ಕರೀತಾರೆ. ಈ ಎಲ್ಲ ಸರಳುಗಳನ್ನ ಒಂದೇ ಸರಿ ಗಟ್ಟಿಯಾಗಿ ಹಿಡ್ಕೊಂಡು ಸ್ವಲ್ಪ ಟ್ವಿಸ್ಟ್ ಮಾಡಿ ಬಿಟ್ಟರೆ ಹೇಗೆ ಸೌಂಡ್ ಬರುತ್ತೆ ಅಂತ ಕೇಳಿ.
Temple bell sound.
ನೀವಿವಾಗ ನೋಡ್ತಾ ಇರೋದು ಒಂಥರ ಟೆಂಪಲಲ್ಲಿ ಗಂಟೆ ನಾದ ಕೇಳಿಸುತ್ತಲ್ಲ, ಸೇಮ್ ಅದೇ ಥರ ಕೇಳಿಸುತ್ತೆ, ಬೇಕಾದ್ರೆ ಕೇಳಿ.
Collect pebbles from down and drop in the source, it will give singing sound.
ನಾವಿವಾಗ ನೋಡ್ತಾ ಇರೋದು ಮರದಲ್ಲಿ ಒಳಗಡೆ ಸರಳುಗಳನ್ನ ಜೋಡಿಸಿರ್ತಾರೆ. ಇದು ಒಳಗಡೆ ಕಲ್ಲುಗಳೆಲ್ಲ ಹಾಕಿದ್ರೆ ಆ ಸರಳುಗಳಿಗೆ ತಗಲಿ ಒಂಥರ ಡಿಫ್ರೆಂಟಾಗಿ ಸೌಂಡ್ ಕೇಳಿಸುತ್ತೆ, ಕೇಳಿ. ನಾವಿವಾಗ ನೋಡ್ತಾ ಇರೋದು ತುಂಬ ಇಂಟ್ರೆಸ್ಟಿಂಗಾಗಿ ಬರೋವಂಥ ಸೌಂಡನ್ನು. ಇದನ್ನು ಸೋನಿಕ್ ಸ್ಟೋನ್ ಅಂತಾರೆ. ಇದರಲ್ಲಿ ಒಂದೊಂದು ಕಲ್ಲು ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಸೌಂಡ್ ಬರುತ್ತೆ. ಬಟ್ ಇದೊಂಥರ ಕೇಳೋಕೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ಆಪ್ರೇಟ್ ಮಾಡೋ ಮುಂಚೆ ನಿಮ್ಮ ಕೈಯಲ್ಲಿ ಏನಾದರೂ ಉಂಗುರ ಏನಾದರೂ ಇತ್ತಂದರೆ ಬಿಚ್ಚಿಬಿಡಬೇಕು. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಒಂದು ಬೌಲಲ್ಲಿ ನೀರಿದೆ ನೋಡಿ, ಆ ನೀರಲ್ಲಿ ಕೈ ತೊಳ್ಕೊಂಡು ಸ್ವಲ್ಪ ವೆಟ್ ಮಾಡಿಕೊಂಡು ಇದನ್ನು ಹೇಗೆ ಆಪ್ರೇಟ್ ಮಾಡಬೇಕಾಗತ್ತೆ. ಬಟ್ ಅವ್ರು ಯಾವ ಥರ ಆಪ್ರೇಟ್ ಮಾಡಬೇಕು ಅಂತ ಈ ವಿಡಿಯೋಲಿ ತೋರಿಸ್ತಾರೆ, ನೀವು ನೋಡಿ. ಅದು ಯಾವ ಥರ ಸೌಂಡ್ ಬರುತ್ತೆ ಅಂತ ಕೂಡ ನೀವು ಕೇಳ್ಬೋದು.
So it's just like a therapy. So we can place the chin here. So anybody interested, you can. This is so cool. So that's it, the tour is over. You can explore the garden.
Thank you.
Thank
ಇದೆಲ್ಲನೂ ಅವ್ರು ಹೇಗೆ ಆಪ್ರೇಟ್ ಮಾಡಬೇಕು ಅಂತ ನಿಮ್ಗೆ ತೋರಿಸ್ಕೊಟ್ಟಾದ್ಮೇಲೆ ನೀವು ಬೇಕಾದ್ರೆ ಸ್ವಂತವಾಗಿ ಅದನ್ನು ಟ್ರೈ ಮಾಡ್ಬೋದು. ನಾನಂತೂ ಇಲ್ಲಿರೋ ಎಲ್ಲ ಇನ್ಸ್ಟ್ರೂಮೆಂಟ್ನು ಟ್ರೈ ಮಾಡಿ ನೋಡಿದ್ದೀನಿ. ನನಗಂತೂ ಈ ಜಾಗ ತುಂಬ ಇಷ್ಟ ಆಯಿತು. ನಿಮಗೇನಾದರೂ ಈ ಥರ ಜಾಗನ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋ ಹಂಗಿದ್ರೆ pondicherry ಗೆ ಹೋಗಿ ಎಕ್ಸ್ಪ್ಲೋರ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಕೂಡ ಮಾಡಿ. ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.